ದಿ ವರ್ಡಿಕ್ಟ್ ಎಂಬುದು ಅಮೆರಿಕದಲ್ಲಿ ನಡೆದ ಕೊಲೆ ಪ್ರಕರಣವನ್ನು ಆಧರಿಸಿದ ಸಿನಿಮಾ. ಇದರಲ್ಲಿ ಶ್ರುತಿ ಹರಿಹರನ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಈ ಚಿತ್ರವು ಅಮೆರಿಕದ ನ್ಯಾಯಾಂಗ ವ್ಯವಸ್ಥೆಯನ್ನು ಪ್ರತಿಬಿಂಬಿಸುವ ಪ್ರಯತ್ನ ಮಾಡುತ್ತದೆ. ಚಿತ್ರದ ಕಥಾವಸ್ತುವು ಅಮೆರಿಕದಲ್ಲಿ ವಾಸಿಸುವ ಶ್ರೀಮಂತ ಮಹಿಳೆ ಎಲಿಸಾ, ಸುಹಾಸಿನಿ ಮಣಿರತ್ನಂ ಅವರ ಸಾವಿನ ಸುತ್ತ ಸುತ್ತುತ್ತದೆ. ಎಲಿಸಾ ಅವರ ಮರಣದ ಸಂದರ್ಭಗಳು ಅನುಮಾನಾಸ್ಪದವಾಗಿರುವುದರಿಂದ ನಮೃತಾ ಮುಖ್ಯ ಶಂಕಿತಳಾಗಿ ನ್ಯಾಯಾಲಯದಲ್ಲಿ ವಿಚಾರಣೆ ಎದುರಿಸುತ್ತಾಳೆ. ವರಲಕ್ಷ್ಮಿ ಶರತ್ಕುಮಾರ್ ನಮೃತಾಳ ಪರ ವಕೀಲೆಯಾಗಿ ನಟಿಸಿದ್ದಾರೆ. ಈ ಸಿನಿಮಾವು ಕೇವಲ ಒಂದು ಕೊಲೆ ರಹಸ್ಯ ಮತ್ತು ನ್ಯಾಯಾಲಯದ ನಾಟಕ ಮಾತ್ರವಲ್ಲದೆ ಭಾರತೀಯ ಅಮೆರಿಕನ್ ವಲಸಿಗರ ಜೀವನವನ್ನು ಸಹ ಪರಿಶೋಧಿಸುತ್ತದೆ. ಅಮೆರಿಕದ ನ್ಯಾಯಾಂಗ ವ್ಯವಸ್ಥೆಯು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು, ಅದರ ಜೊತೆಗೆ ಸಂಬಂಧಗಳು, ಸೇಡು ಮತ್ತು ಥ್ರಿಲ್ಲರ್ ಅಂಶಗಳನ್ನು ಕೂಡ ಚಿತ್ರದಲ್ಲಿ ಕಾಣಬಹುದು. ದಿ ವರ್ಡಿಕ್ಟ್ ಅನ್ನು ಕೃಷ್ಣಶಂಕರ್ ನಿರ್ದೇಶಿಸಿದ್ದಾರೆ ಮತ್ತು ಮೇ 30, 2025ರಂದು ಬಿಡುಗಡೆಯಾಗಲಿದೆ. ಇದು ಶ್ರುತಿ ಹರಿಹರನ್ ಅವರ ಬಹುದಿನಗಳ ನಂತರದ ತಮಿಳು ಚಿತ್ರರಂಗಕ್ಕೆ ಮರಳುವಿಕೆಯನ್ನು ಸೂಚಿಸುತ್ತದೆ. ಚಿತ್ರದಲ್ಲಿ ಸುಹಾಸಿನಿ ಮಣಿರತ್ನಂ, ವರಲಕ್ಷ್ಮಿ ಶರತ್ಕುಮಾರ್, ವಿದ್ಯುಲ್ಲೇಖ ರಾಮನ್ ಮತ್ತು ಪ್ರಕಾಶ್ ಮೋಹನ್ ದಾಸ್ ಕೂಡ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ದಿ ವರ್ಡಿಕ್ಟ್ ಅಮೆರಿಕನ್ ನ್ಯಾಯಾಂಗ ವ್ಯವಸ್ಥೆಯು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ತೆರೆದಿಡುವ ಜೊತೆಗೆ ಒಂದು ಕೊಲೆ ಪ್ರಕರಣದ ಸುತ್ತಲಿನ ಮಾನವ ಸಂಬಂಧಗಳು ಮತ್ತು ಭಾವನೆಗಳನ್ನು ಚಿತ್ರಿಸುವ ಪ್ರಯತ್ನ ಮಾಡುತ್ತದೆ.